ಹಾಯ್ ಸ್ನೇಹಿತರೆ, Kannada Quiz ಚಾನಲ್ಗೆ ಸ್ವಾಗತ. GK ಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಇವತ್ತಿನ ಮೊದಲನೆಯ ಪ್ರಶ್ನೆ, ಹಗುರವಾದ ಅನಿಲ ಯಾವುದು? ಎ ಸಾರಜನಕ, ಬಿ ಆಮ್ಲಜನಕ, ಸಿ ಹೈಡ್ರೋಜನ್, ಡಿ ಇಂಗಾಲ. Option C hydrogen. ಎರಡನೆಯ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಜನರ ಮುಖ್ಯ ಬಂದರು ಈ ಕೆಳಗಿನವುಗಳಲ್ಲಿ ಯಾವುದಾಗಿತ್ತು? A Mohenjodaro, B Lothal, C Harappa, D Kalibangan. B Lothal. ಇದು ಸಿಂಧೂ ನಾಗರಿಕತೆಯ ಜನರ ಪ್ರಮುಖ ಬಂದರಾಗಿತ್ತು. ಮೂರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಅಂಗಗಳು ಪೈಲೋರಸ ಮೂಲಕ ಸಣ್ಣ ಕರುಳಿನಲ್ಲಿ ತೆರೆದುಕೊಳ್ಳುತ್ತವೆ? ಎ ಹೊಟ್ಟೆ, ಬಿ ಯಕೃತ, ಸಿ ಮೆದೋಜೀರಕ ಗ್ರಂಥಿ, ಡಿ ಮೇಲಿನ ಎಲ್ಲ. ಎ ಹೊಟ್ಟೆ. ಭಾರತದ ಪುರಾತತ್ವ ಇಲಾಖೆ ಯಾವಾಗ ಸ್ಥಾಪನೆಯಾಯಿತು? ಎ 1961, ಬಿ 1968, ಸಿ 1861, ಡಿ 1865. ಸರಿಯಾದ ಉತ್ತರ 1861. 1861ರಲ್ಲಿ ಭಾರತದ ಪುರಾತತ್ವ ಇಲಾಖೆ ಸ್ಥಾಪನೆಯಾಗುತ್ತದೆ. ಐದನೆಯ ಪ್ರಶ್ನೆ, ಮಾನವ ಸಮಾಜವು ವಿಶಿಷ್ಟವಾಗಿದೆ ಏಕೆಂದರೆ ಅದು ಮುಖ್ಯವಾಗಿ ಅವಲಂಬಿಸಿರುತ್ತದೆ. ಎ ವಿಜ್ಞಾನ, ಬಿ ಧರ್ಮ, ಸಿ ಆರ್ಥಿಕತೆ, ಡಿ ಸಂಸ್ಕೃತ. ಸರಿಯಾದ ಉತ್ತರ ಸಿ ಆರ್ಥಿಕತೆ. ಮಾನವ ಸಮಾಜವು ವಿಶಿಷ್ಟವಾಗಿ ಆರ್ಥಿಕತೆಯನ್ನು ಅವಲಂಬಿಸಿರುತ್ತದೆ. ಆರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಉತ್ಪಾದನಾ ಅಂಶದ ಭಾಗವಾಗಿಲ್ಲ? ಎ ಭೂಮಿ, ಬಿ ವೇತನಗಳು, ಸಿ ಬಂಡವಾಳ, ಡಿ ಕಾರ್ಮಿಕ. ಸರಿಯಾದ ಉತ್ತರ ಬಿ ವೇತನಗಳು. ಏಳನೆಯ ಪ್ರಶ್ನೆ, ಭರತನಾಟ್ಯ ಯಾವ ರಾಜ್ಯದ ಪ್ರಸಿದ್ಧವಾದ ನೃತ್ಯವಾಗಿದೆ? A Tamil Nadu, B Andhra Pradesh, C Karnataka, D Maharashtra.
ಎ ತಮಿಳುನಾಡು. ಭರತನಾಟ್ಯವು ತಮಿಳುನಾಡಿನ ಪ್ರಸಿದ್ಧವಾದ ನೃತ್ಯವಾಗಿದೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ಕ್ವಿಜ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.